ಶ್ರೀ ವೀತರಾಗಾಯ ನಮಃ. ಆತ್ಮೀಯರೇ, ಇದೊಂದು ವಿಶಿಷ್ಟ ಕಾರ್ಯಕ್ರಮ ನಾನು ಭಾವಿಸುತ್ತೇನೆ. ಕಾರಣ, ಜೈನ ಧರ್ಮದ ವಿಶೇಷ ತತ್ವಗಳನ್ನು ಈ ಮೂಲಕವಾಗಿ ಸಮಸ್ತ ಜೈನರಿಗೂ ಹಾಗೂ ಇತರ ಎಲ್ಲ ಮಾನವೀಯ ಅಭಿಮಾನಿಗಳಿಗೂ ಕೂಡ ತಿಳಿಸುವಂತಹ ಒಂದು ಪ್ರಯತ್ನ ನಡೀತಾ ಇದೆ. ಆ ದೃಷ್ಟಿಯಿಂದ ಸಮಸ್ತರಿಗೂ ಜೈ ಜಿನೇಂದ್ರಗಳು. ಹಾಗೂ ಈ ವಿಷಯ ಕುರಿತು ಈಗಾಗಲೇ ಡಾಕ್ಟರ್ PG ಕೆಂಪಣ್ಣವರು ತಮ್ಮ ಅನಿಸಿಕೆಗಳನ್ನ, ಭಾವನೆಗಳನ್ನ ತಿಳಿಸಿಕೊಟ್ಟಿದ್ದಾರೆ. ಅದರ ಮುಂದುವರಿಕೆಯಾಗಿ ನಾನು ಸಸ್ಯಾಹಾರದ ಮಹತ್ವ ಆದರೂ ಏನು ಅನ್ನೋದನ್ನ ತಮಗೆ ತಿಳಿಸಿಕೊಡೋದಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಆತ್ಮೀಯರೇ, ಆಹಾರ ಸೇವನೆಯು ಮಾನವನ ಹಾಗೂ ಯಾವುದೇ ಜೀವಿಗಳ ಮೂಲಭೂತ ಅವಶ್ಯಕತೆ. ಅಂದ್ರೆ ನಾವು ಬದುಕಬೇಕಾದ್ರೆ ಗಾಳಿ, ನೀರು, ಆಹಾರ ಬೇಕೇ ಬೇಕು, ಅತ್ಯವಶ್ಯಕ. ನಮ್ಮ ಶರೀರದ ರಚನೆಯಲ್ಲೇ ತೆಗೆದುಕೊಂತು ಅಂದ್ರೆ ಕೋಟ್ಯಾಂತರ ಸೂಕ್ಷ್ಮ ಜೀವಿಗಳು ಅಂದ್ರೆ ಸೆಲ್ಸ್ ಅಂತ ಏನ್ ಹೇಳ್ತೀವಿ, ಅದು ಕೂಡಿದೆ. ಪ್ರತಿಯೊಂದು ಸೆಲ್ನಲ್ಲೂ ಕೂಡ ನಿರಂತರವಾದ ಆಂತರಿಕ ದಹನ ಕ್ರಿಯೆ ನಡೀತಾ ಇರುತ್ತೆ ಪ್ರತಿ ಕ್ಷಣ. ಅದಕ್ಕೆ ನಾವು ಮೆಟಬಾಲಿಸಮ್ ಅಂತ ಹೇಳ್ತೇವೆ. ಇದರಿಂದ ದೇಹಕ್ಕೆ ಬೇಕಾದ ಒಂದು ರೀತಿಯ ಎನರ್ಜಿ, ಶಕ್ತಿ ಲಭಿಸುತ್ತದೆ. ಶರೀರದ ಜೀವಕೋಶಗಳ ಅಸ್ತಿತ್ವ ಮತ್ತು ಬೆಳವಣಿಗೆ, ರಕ್ಷಣೆ ಹಾಗೂ ಚಟುವಟಿಕೆಗಳಿಗೆ ಈ ಕ್ರಿಯೆ ಅರ್ಥಾತ್ ಮೆಟಬಾಲಿಸಮ್ ಅತ್ಯಗತ್ಯ. ಆಹಾರ ಸೇವನೆಯು ವ್ಯಕ್ತಿಯ ವೈಯಕ್ತಿಕ ಆಯ್ಕೆಯ ವಿಷಯವಾಗಿದ್ದರೂ ಕೂಡ ಧಾರ್ಮಿಕ, ನೈತಿಕ, ಮಾನಸಿಕ, ಸಾಮಾಜಿಕ, ಆರ್ಥಿಕ, ವೈಜ್ಞಾನಿಕ, ಭೌಗೋಳಿಕ ಹಾಗೂ ಮಾನವಿಕ ಕಾರಣಗಳು ತಮ್ಮದೇ ಆದ ಪ್ರಭಾವವನ್ನು ಬೀರುತ್ತಾ ಬಂದಿವೆ. ಆತ್ಮೀಯರೇ, ಜೈನ ಧರ್ಮದ ಕರ್ಮ ಸಿದ್ಧಾಂತದ ಪ್ರಕಾರ ಎಲ್ಲ ಆತ್ಮಗಳು 80 ಲಕ್ಷ 84 ಲಕ್ಷ ಜೀವ ವೈವಿಧ್ಯಗಳಲ್ಲಿ ಜನಿಸುವ ಸಂಭವ ಇದ್ದೇ ಇರುತ್ತದೆ. ಸಸ್ಯಾಹಾರದ ಮಹತ್ವ ಕುರಿತಂತೆ ಪ್ರಾಥಮಿಕ ತಿಳ್ಕೊಳ್ಬೇಕಾದ್ದೇನು ಅಂದ್ರೆ, ಆಹಾರದ ವಿಧಾನಗಳು ಯಾವುದು? ಒಟ್ಟು ಮೂರು ನಾವು ಸೇವಿಸುವಂತಹ ಆಹಾರ: ಸಾತ್ವಿಕ ಆಹಾರ, ರಾಜಸ ಆಹಾರ ಮತ್ತು ತಾಮಸ ಆಹಾರ. ಸಾತ್ವಿಕ ಆಹಾರ ಅಂದ್ರೆ ಏನು? ಸಾತ್ವಿಕ ಆಹಾರ ಸೇವಿಸೋದ್ರಿಂದ ನಮ್ಮಲ್ಲಿ ಒಂದು ರೀತಿಯ ಧೀಶಕ್ತಿ, ಆನಂದ, ಶಾಂತ ಚಿತ್ತತೆ, ದಯೆ, ಅಹಿಂಸಾ ಭಾವನೆ, ಚಿತ್ತ ಸಮಸ್ಥಿತಿ ಉಂಟಾಗುತ್ತದೆ. ದೇಹ, ಬುದ್ಧಿ, ಮನಸ್ಸುಗಳನ್ನು ಎಲ್ಲ ರೀತಿಯ ಕಷಾಯಗಳಿಂದ ರಕ್ಷಿಸುತ್ತದೆ ಈ ಸಾತ್ವಿಕ ಆಹಾರ. ಎಲ್ಲದಕ್ಕಿಂತ ಹೆಚ್ಚಾಗಿ ಅದು ನಮಗೆ ದೀರ್ಘವಾದಂಥ ಆಯುಷ್ಯ ಲಭಿಸುತ್ತದೆ. ಅದೇ ಈಗ ಹೆಚ್ಚು ಜನಪ್ರಿಯವಾಗಿರುವಂತಹ ಜೈನ್ ಫುಡ್ ಅಂತ ಏನ್ ಹೇಳ್ತೀವಿ, ಅದರ ಕಡೆ ಹೆಚ್ಚು ಗಮನ ಹರಿಸಬೇಕು. ಇನ್ನು ಎರಡನೇದು ರಾಜಸಾಹಾರ. ರಾಜಸಾಹಾರ ಅಂದ್ರೆ ತುಂಬಾ ಬಿಸಿಯಾದ, ಅತಿ ಖಾರ, ಅತಿ ಹುಳಿ ಈ ಅಂತಹ ಆಹಾರ ಸೇವಿಸೋದ್ರಿಂದ ನಮಗೆ ವಿಕೃತ ಭಾವನೆಗಳು ಉಂಟಾಗುತ್ತದೆ. ವಿಕೃತ ಭಾವನೆಗಳು ಯಾವುದು? ದುಃಖ, ರೋಗ ರುಜಿನಗಳು ಮತ್ತು ಅನಗತ್ಯ ಪ್ರೆಷರ್ಸ್, ಒತ್ತಡಗಳಿಗೆ ನಾವು ಈಡಾಗ್ತೇವೆ. ಮೂರನೇದು ತಾಮಸಾಹಾರ. ತಾಮಸಾಹಾರ ಅಂದ್ರೆ ತಂಗಳು ತಿನ್ನೋದು, ಅರೆ ಬೇಯಿಸಿ ತಿನ್ನೋದು, ಕೊಳೆ ಇರೋ ಪದಾರ್ಥಗಳು ತಿನ್ನೋದು, ಇವೆಲ್ಲ ಏನಿರ್ತವೆ ಕೆಟ್ಟ ವಾಸನೆ ಕೂಡಿರುತ್ತದೆ. ಅದು ನಮಗೆ ಮಾನಸಿಕವಾಗಿ ಅನೇಕ ದುರ್ಗುಣಗಳಿಗೆ ಕಾರಣವಾಗುತ್ತದೆ. ಅದು ತಾಮಸಾಹಾರ. ಇನ್ನು ಮುಂದೆ ನೋಡೋಣ, ತಮಗೆಲ್ಲ ಗೊತ್ತಿರೋ ಹಾಗೆ ನಾವು ಸೇವಿಸುವ ಆಹಾರ ಇಂತಹ ಘಟಕಗಳನ್ನು ಹೊಂದಿರುತ್ತದೆ. ಒಂದು ಅಂದ್ರೆ ಕಾರ್ಬೋಹೈಡ್ರೇಟ್ಸ್, ಪಿಷ್ಟ ಸಕ್ಕರೆ, ಪ್ರೋಟೀನ್ಸ್, ಸಸಾರಜನಕ, ಫ್ಯಾಟ್ಸ್, ಎಣ್ಣೆ ಮತ್ತು ಕೊಬ್ಬು, ಹಾಗೂ ಬಹಳ ಮುಖ್ಯವಾದ ಅಂದ್ರೆ ಫೈಬರ್ಸ್. ಅಂದ್ರೆ ಕೆಲವು ಆಹಾರಗಳಲ್ಲಿರುವಂತಹ ನಾರಿನಾಂಶ, ಆಹಾರ ತಂತುಗಳು, ಅದರ ಜೊತೆಗೆ ಸಾಲ್ಟ್ಸ್ ಅಂಡ್ ಮಿನರಲ್ಸ್ ಅಂದ್ರೆ ಲವಣ ಮತ್ತು ಧಾತುಗಳು, ಅವೆಲ್ಲಕ್ಕೂ ಮುಖ್ಯವಾಗಿ ವೈಟಮಿನ್ಸ್ ಅಂದ್ರೆ ಜೀವಸತ್ವಗಳು, ಇವೆಲ್ಲವನ್ನೂ ಸೇರಿಸಿಕೊಡುವಂತಹ ಜಲ ಅರ್ಥಾತ್ ನೀರು, ವಾಟರ್. ಇವ್ರು ಗಮನಿಸಬೇಕಾದದ್ದು. ನೋಡಿ, ಸಸ್ಯಾಹಾರ ಅದ್ರ ಬಗ್ಗೆ ಯಾಕೆ ಒತ್ತಡ ಅಂತಂದ್ರೆ, ಅದು ನಾನು ಈಗಾಗಲೇ ಹೇಳಿದಾಗ ಸಾತ್ವಿಕ ಆಹಾರ. ನಮ್ಮ ಶರೀರಕ್ಕೆ ಬಹಳ ಹಿತವಾದಂಥದ್ದು ಆಹಾರ ಸಾತ್ವಿಕ ಆಹಾರ. ಮಾನಸಿಕವಾಗಿ ನಾವು ಯೋಚನೆ ಮಾಡ್ತು ಅಂದಾಗ ಸಸ್ಯಾಹಾರಕ್ಕೆ ಪ್ರಥಮ ಆದ್ಯತೆ. ಇನ್ನು ಮಾಂಸಾಹಾರ. ಮಾಂಸಾಹಾರ ಈಗಾಗಲೇ ಹೇಳಿದಾಗೆ ತಾಮಸಿಕ ಗುಣಗಳಿಗೆ ಕಾರಣವಾಗುತ್ತದೆ. ಮಾಂಸಾಹಾರದಿಂದ ನಮ್ಮ ನೆಮ್ಮದಿ ಕೆಡುತ್ತದೆ, ಶಾಂತಿ ಕೆಡುತ್ತದೆ, ಕದಡುತ್ತದೆ. ಧರ್ಮದ ತಳಹದಿಯ ಮೇಲೆ ಯಾವುದೇ ಒಂದು ಜೀವನ ವಿಧಾನ ಕ್ರಮ ಅನುಸರಿಸುತ್ತೆ ನಾವು ಕಾಣ್ತೇವೆ. ತಮಗೆಲ್ಲ ತಿಳಿದಿರೋ ಹಾಗೆ ಭಾರತ ವಿವಿಧತೆಯಲ್ಲಿ ಏಕತೆಯನ್ನು ಕಂಡಿರುವಂತಹ ಒಂದು ದೇಶ. ಇಲ್ಲಿ ಅನೇಕ ಧರ್ಮಗಳಿದ್ದಾವೆ, ಆದ್ರೂ ಕೂಡ ಏಕತೆ ನಾವು ಬಯಸ್ತೇವೆ, ಯೂನಿಟಿ ಇನ್ ಡೈವರ್ಸಿಟಿ. ಇಲ್ಲಿ ಅನೇಕ ಧರ್ಮಗಳು ಅಂತ ಅಂದ್ರೆ ಜಾತಿ ಉಪಜಾತಿಗಳು ಹೇರಳವಾಗಿದ್ದಾವೆ. ಇನ್ನ ವಿಷಯಕ್ಕೆ ಬರೋಣ. ಸಸ್ಯಾಹಾರದ ಮಹತ್ವ, ಶಾಕಾಹಾರದ ವಿಧಗಳು ಯಾವುದು ಅಂದಾಗ ಅದು ಮುಖ್ಯವಾಗಿ ಮೂರು ವಿಂಗಡಣೆ ಮಾಡಲಾಗಿದೆ. ನೋಡಿ, ಒಂದು ಲ್ಯಾಕ್ಟೋ ವೆಜಿಟೇರಿಯನ್ಸ್ ಅರ್ಥಾತ್ ಕ್ಷೀರಯುಕ್ತ ಶಾಕಾಹಾರಿಗಳು. ಎರಡನೇದು ಓ ಲ್ಯಾಕ್ಟೋ ವೆಜಿಟೇರಿಯನ್ಸ್ ಅಂದ್ರೆ ಅಂಡ ಕ್ಷೀರಯುಕ್ತ ಶಾಕಾಹಾರಿಗಳು. ಮೂರನೇ ವೇಗನ್ಗಳು. ಇದನ್ನು ಸಂಕ್ಷಿಪ್ತ ತಿಳ್ಕೊಳ್ಳೋ ಪ್ರಯತ್ನ ಪಡೋಣ. ಲ್ಯಾಕ್ಟೋ ವೆಜಿಟೇರಿಯನ್ಸ್ ಅಂತ ಅಂದ್ರೆ ಯಾರು ಹಾಲು ಮತ್ತು ಹಾಲಿನಿಂದ ತಯಾರಿಸಿದ ವಿವಿಧ ಖಾದ್ಯಗಳನ್ನು ಸೇವಿಸುತ್ತಾರೋ ಅವರು ಲ್ಯಾಕ್ಟೋ ವೆಜಿಟೇರಿಯನ್ಸ್. ಹಾಲು ಮೊಸರಾಗುವುದು ಯಾವುದರಿಂದ? ಹಾಲು ಯಾಕೆ ಮೊಸರಾಗುತ್ತೆ ಅಂದ್ರೆ ಅಲ್ಲಿ ಮಿಣಿಜೀವಿ ಆದ ಲ್ಯಾಕ್ಟೋಬ್ಯಾಸಿಲಸ್ ಅಂತ ಒಂದು ಮಿಣಿಜೀವಿ ಇರುತ್ತೆ, ಆದ್ರಿಂದ ಹಾಲು ಮೊಸರಾಗುತ್ತೆ. ಇನ್ನು ಓವೋ ಲ್ಯಾಕ್ಟೋ ವೆಜಿಟೇರಿಯನ್ಸ್ ಅಂದ್ರೆ ಅಂಡ ಕ್ಷೀರ ಯುಕ್ತ ಶಾಕಾಹಾರಗಳು. ಈ ಗುಂಪಿಗೆ ಸೇರಿದ ಮೆತ್ತು ಅಂದ್ರೆ ಸಸ್ಯ, ಹಾಲು, ಹೈನಿನೊಂದಿಗೆ ಮೊಟ್ಟೆಯನ್ನು ಸೇವಿಸುತ್ತಾರೆ. ಬಹಳ ಮುಖ್ಯವಾದ್ದು ಅಂತ ಅಂದ್ರೆ ವೇಗನ್ಸ್, ವಿಗನ್ಗಳು. ಇವರು ಕೇವಲ ಸಸ್ಯ ಮೂಲದ ಆಹಾರ ಮಾತ್ರ ಸೇವಿಸುತ್ತಾರೆ. ವೇಗನ್ಸ್ ಇವರು ಯಾವುದೇ ಧರ್ಮ, ವಿಶ್ವಾಸ ಅಥವಾ ವಿಶೇಷ ಪಂಥಕ್ಕೆ ಸೇರಿದವರಾಗಿರಲ್ಲ. ಅವರು ತಮ್ಮದೇ ಆದಂತಹ ಸಂಸ್ಥೆ, what is called vegan ಸೊಸೈಟಿಯನ್ನು ಕಟ್ಟಿಕೊಂಡಿರ್ತಾರೆ. ಅವರು ಪ್ರಾಣಿಗಳ ಹಕ್ಕುಗಳಾಗಿ ಹೋರಾಡ್ತಾರೆ. ಗಮನಿಸಬೇಕಾದಂತ ಅಂಶ, ಪ್ರಾಣಿ ಮೂಲದ ಎಲ್ಲಾ ತರಹದ ಆಹಾರ ವಸ್ತು ಮತ್ತು ಉಡುಪುಗಳನ್ನು ಕೂಡ ಅವರು ವಿವರಿಸುತ್ತಾರೆ. ಇವರ ಸಂಖ್ಯೆ ಇತ್ತೀಚೆಗೆ ಪಾಶ್ಚಾತ್ಯ ದೇಶಗಳಲ್ಲಿ ಹೆಚ್ಚು ಕಂಡು ಬರುತ್ತಿರುವುದು ನಾವು ಕಾಣಬಹುದು. ಇನ್ನ ಸಸ್ಯಾಹಾರದ ಬರುವಂತಹ ಒಂದು ರೋಗ ಪ್ರತಿರೋಧಕ ಶಕ್ತಿ ಅಂದ್ರೆ ಇಮ್ಯುನಿಟಿ ಅಂತ ಏನ್ ಹೇಳ್ತೀವಿ, ಅದು ನಾವು ಸಸ್ಯಾಹಾರದ ಹೇಗೆ ಪಡಿತೀವಿ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಅದು ಕಾಯಿಲೆಗಳನ್ನ ತಡೆಯಲಿಕ್ಕೆ ಸಾಧ್ಯವಾಗ್ತದೆ. ವೈಟಮಿನ್ಸ್ ತಮಗೆಲ್ಲ ಗೊತ್ತಿರೋ ಅನ್ನಾಂಗಗಳು, ಅದಕ್ಕೆಲ್ಲ ಜೀವಸತ್ವಗಳು ಅಂತ ಹೇಳ್ತೀವಿ. Vitamin A, B, vitamin C, vitamin D, vitamin E, vitamin K. ಸರಿ, ವೈಟಮಿನ್ ಎ ಅಂಡ್ ಬಿ ಇದು ಎಲ್ಲಿ ಹೆಚ್ಚಿರುತ್ತೆ? ಹಸಿರು ತರಕಾರಿಗಳಲ್ಲಿ ಇರುತ್ತೆ. ಸೊಪ್ಪು, ಬೇಳೆಕಾಳುಗಳು, ಕ್ಯಾರೆಟು, ಟೊಮಾಟೊ, ದ್ರಾಕ್ಷಿ, ಪರಂಗಿ, ಕಲ್ಲಂಗಡಿಯನ್ನು what not. ಆಮೇಲೆ ವೈಟಮಿನ್ ಸಿ ಇದು ಸಿಟ್ರಸ್ ಫ್ರೂಟ್ಸ್ ಅಂತ ಏನ್ ಹೇಳ್ತೀವಿ, ಅಂದ್ರೆ ಸರ್ವೇ ಸಾಮಾನ್ಯವಾಗಿ ಹಸಿರು ತರಕಾರಿ, ನಿಂಬೆಹಣ್ಣು, ಸೀಬೆ, ನೆಲ್ಲಿಕಾಯಿ, ಕಿತ್ತಳೆ, ಮೋಸಂಬಿ ಇಲ್ಲಿ ಇರ್ತದೆ. ವೈಟಮಿನ್ ಡಿ ಬಹಳ ಮುಖ್ಯವಾದ್ದು. ಇದು ನೋಡಿ, ಮಾಂಸಾಹಾರ ಮತ್ತು ಸಸ್ಯಾಹಾರಿಗಳಲ್ಲಿ ಹೇರಳವಾಗಿರುತ್ತದೆ. ಇದು ಆದ್ರೆ ಸೂರ್ಯನ ಬಿಸಿಲು ಜಾಸ್ತಿ ಆದಾಗ ಅದು ಸ್ವಲ್ಪ ನಷ್ಟ ಆಗೋದು ಉಂಟು. ವೈಟಮಿನ್ ಇ ಇದು ಮೊಳಕೆ ಒಡೆದ ಕಾಳುಗಳು, ತುಪ್ಪ ಮತ್ತು ಬೆಣ್ಣೆಯಲ್ಲಿರುತ್ತದೆ. ವೈಟಮಿನ್ ಕೆ ಮತ್ತೊಮ್ಮೆ ಇದು ಹಸಿರು ತರಕಾರಿಗಳಲ್ಲಿ ಇರುತ್ತದೆ. ಒಂದು ಮಾತ್ರ ನಾವು ಗಮನಿಸಬೇಕಾದಂತ ಅಂಶ ಆತ್ಮೀಯರೇ, ಸಾಧ್ಯವಾದ ಮಟ್ಟಿಗೆ ನಾವು ಸೇವಿಸುವ ಆಹಾರ ತರಕಾರಿ ಹಿತಕಾರಿಯಾಗಿರಬೇಕು, ಅಹಿತಕಾರಿ ಆಗಿರಬಾರದು. ಅದೇ ಬಹಳ ಮುಖ್ಯವಾದಂಥದ್ದು. ಇದು ಸಹಜ ಬುದ್ಧಿವಂತಿಕೆ ಬೇಡಿಕೆ ಆಯಿತು. ಇನ್ನು ಸಸ್ಯಾಹಾರ ಪದಾರ್ಥಗಳು ನೋಡಿ, ಬಿಸಿಲು, ನೀರು, ಗಾಳಿ ಮತ್ತು ಇತರ ವಸ್ತುಗಳ ಅಂತರ್ಕ್ರಿಯೆಯಿಂದ ಉಂಟಾಗುತ್ತದೆ. ಸಸ್ಯೋತ್ಪನ್ನ ಆಹಾರ ಪದಾರ್ಥಗಳಲ್ಲಿ ನಾರಿನ ಅಂಶ ಹೆಚ್ಚಿರುತ್ತದೆ, ಬಹಳ ಮುಖ್ಯವಾದದ್ದು. ಯಾಕೆಂದ್ರೆ ನಾರಿನ ಅಂಶ ಇದ್ದ ಅದು ಕೊಬ್ಬನ್ನ, ದೇಹದಲ್ಲಿ ಸೇರುವಂತ ಹೆಚ್ಚಿನ ಕೊಬ್ಬನ್ನು ಹೀರಿಕೊಳ್ಳುವ ಶಕ್ತಿಯನ್ನು ಪಡೆದುಕೊಂಡಿರ್ತದೆ. ಆ ದೃಷ್ಟಿಯಿಂದ ದೇಹದಲ್ಲಿನ ಕರಳನ್ನು ಶುದ್ಧೀಕರಣ ಮಾಡ್ತದೆ. ತದನಂತರದಲ್ಲಿ ಈ ಫೈಬರ್ಸ್ಗಳು ಮಾನಸಿಕ ಸ್ಥಿರತೆ, ಪಾರದರ್ಶಕತೆ, ಟ್ರಾನ್ಸ್ಪರೆನ್ಸಿ ಹಾಗೂ ಉದ್ಯೋಗ ರಹಿತ ಸುಖ ಜೀವನ ಪ್ರಾಪ್ತಿ, non emotional life can be dealt with this. ಬಹಳ ಮುಖ್ಯವಾದ್ದು ಕ್ರೀಡಾಪಟುಗಳು, ಅಥ್ಲೆಟ್ಸ್, ಅವರಿಗೆ ಹೆಚ್ಚಿನ ಮುಖ್ಯ ಅಗತ್ಯವಾದ ಯಾವುದಪ್ಪ ಅಂದ್ರೆ ಜೀರ್ಣಾಂಶಗಳು. ಸಸ್ಯಾಹಾರದ ಜೀವಿಗಳು ಸರ್ವೇ ಸಾಮಾನ್ಯವಾಗಿ ವೆಜಿಟೇರಿಯನ್ಸು ಸದೃಢರು, ಕ್ರಿಯಾಶೀಲರು ಆಗಿಲ್ಲಬಲ್ಲರು. ನೋಡಿ, ಆನೆ ಟನ್ಗಟ್ಟಲೆ ಒಂದು ವಸ್ತುವನ್ನ ಒಂದು ಕಡೆ ಮತ್ತೊಂದು ತಳ್ಳುತ್ತೆ. ಅದು ಯಾವ ಆಹಾರ ಸೇರಿಸುತ್ತದೋ ಅದು ಸಸ್ಯಾಹಾರಿ, ಗಮನಿಸಬೇಕಾದಂತ ಅಂಶ. ಅದೇ ರೀತಿಯಾಗಿ ಕುದುರೆ, ಒಂಟೆ, ಎತ್ತು ಎಲ್ಲವೂ ಕೂಡ, ಹಾಗೂ ಮಂಗ ಎಲ್ಲವೂ ಕೂಡ ಶುದ್ಧ ಸಸ್ಯಾಹಾರಿಗಳು, ಗಮನಿಸಬೇಕಾದಂತ ಅಂಶ. ಸರಿ, ಈ ಮಾಂಸಾಹಾರದಿಂದ ಆಗುವಂತಹ ಹಾನಿಗಳು ಯಾವುದು ನೋಡೋಣ. ಮಾಂಸಾಹಾರ ತಾಮಸಿಕವಾದ್ದು, ನೆಮ್ಮದಿ ಶಾಂತಿಯನ್ನು ಕದಡುತ್ತದೆ. ಒಂದು ಮಾತು ಇಲ್ಲಿ ಗಮನಿಸಬೇಕಾದದ್ದು ಹಿರಿಯರ ಮಾತು, ಯಾವುದೇ ಮಾಂಸ ಮಾನವನ ಸ್ವಾಭಾವಿಕ ಆಹಾರವಲ್ಲ. ಯಾವ ದೃಷ್ಟಿಯಿಂದಲೂ ಮಾಂಸಾಹಾರ ಸಸ್ಯಾಹಾರಕ್ಕಿಂತ ಶ್ರೇಷ್ಠ ಅಲ್ಲವೇ ಅಲ್ಲ. ಮಾಂಸಾಹಾರ ರೋಗಕಾರಕ. ಸರಿ, ಈ ಮಾಂಸಾಹಾರದಿಂದ ಆಗುವಂತಹ ಅನಾಹುತಗಳು ಸ್ವಲ್ಪ ಗಮನಿಸೋಣ. ಇದರ ಸೇವನೆಯಿಂದ ಗುಣಪಡಿಸಲಾಗದಂತಹ ಕಾಯಿಲೆಗಳು ಉಂಟಾಗಬಹುದು. ಕೆಲವು ಕಾಯಿಲೆಗಳು ತಮ್ಮ ಮುಂದೆ ನಾನು ಉದಾಹರಿಸ್ತೇನೆ. ಹೃದ್ರೋಗಗಳು, ಹಾರ್ಟ್ ಡಿಸೀಸಸ್, ರಕ್ತದ ಅತಿ ಒತ್ತಡ, ರಕ್ತದ ಪ್ರೆಷರ್ ಜಾಸ್ತಿ ಆಗುತ್ತೆ, ಪ್ರೆಷರ್ ಕಡಿಮೆ ಆಗುತ್ತದೆ. ಆಗ ಅಪಸ್ಮಾರ, ಮಲಗರ, ಎಪಿಲೆಪ್ಸಿ, ಅಲ್ಸರ್ಟಿವ್ ಕೋಲೈಟಿಸ್, ಅಪೆಂಡಿಸೈಟಿಸ್, ದೊಡ್ಡ ಕರಳು ಹಾಗೂ ರೆಕ್ಟಲ್ ಕ್ಯಾನ್ಸರ್, ಗುದದ್ವಾರದ ಕ್ಯಾನ್ಸರ್ ಬರ್ಬೋದು, ಸಂಧಿವಾತ, ಕೀಲುರಿತ ಹಾಗೂ ರಕ್ತನಾಳ ಗಟ್ಟಿ ಆಗೋದು, ಅಥೆರೋಸ್ಕ್ಲೆರೋಸಿಸ್ ಆಗ್ಬೋದು. ಅಷ್ಟೇ ಅಲ್ಲ, ಚರ್ಮ ವ್ಯಾಧಿಗಳು ಉಂಟಾಗ್ಬೋದು, ಅರೆತಲೆ ಹೆಮಿಕ್ರೇನಿಯಾ ಅಂತ ಏನ್ ಹೇಳ್ತೀವಿ ಅದು ಬರ್ಬೋದು, ಇನ್ಫೆಕ್ಷನ್ ಜಾಸ್ತಿ ಆಗ್ಬೋದು. ಅಲ್ಲದೆ ಆತ್ಮೀಯರೇ, ಮಾಂಸ ಪದಾರ್ಥಗಳ ಬಾಧಕ ವಿಷಯಗಳನ್ನು ನೋಡಿ. ಇದು ಮಾಂಸಾಹಾರ ಸಸ್ಯ ಪದಾರ್ಥಗಳಿಗಿಂತ ಹೆಚ್ಚಿನ ಕೊಬ್ಬನ್ನು ಹೊಂದಿರುತ್ತದೆ. ಅದೇ ನಾವೇನು ಹೇಳ್ತೀವಿ, ಕೊಲೆಸ್ಟ್ರಾಲ್. ಅದು ಪ್ರಾಣಿಗಳಲ್ಲಿ ಜಾಸ್ತಿ. ಅವು ತಿನ್ನತಕ್ಕ ಮಾಂಸ ಮೀಟ್ನಲ್ಲಿ ಸಕ್ಕರೆ ಅಂಶಗಳು, ಕಾರ್ಬೋಹೈಡ್ರೇಟ್ ಸ್ವಲ್ಪ ಕಡಿಮೆ ಇರುತ್ತದೆ. ಇನ್ನೊಂದು ಗಮನಿಸಬೇಕಾದ ದೈನಂದಿನ ನಡಾವಳಿಯಲ್ಲಿ ರೆಫ್ರಿಜರೇಟರ್ ಇಡುವಂತ ಅನೇಕ ವಿಷಯಗಳು ಫ್ರಿಡ್ಜ್ನಲ್ಲಿ ಇಟ್ಟಿದ್ದರೂ ಕೂಡ ಮಾಂಸಾಹಾರ ಪದಾರ್ಥಗಳು ಬೇಗನೆ ಕೊಳೆಯುತ್ತವೆ. ಗಮನಿಸಬೇಕಾದಂತ ಒಂದು ಅಂಶ. ಕವಾಟುಗಳಲ್ಲಿ ಇಡಿ ಅಥವಾ ನೀವು ಶೆಲ್ಫ್ಗಳಲ್ಲಿ ಇಡಿ, ಸಸ್ಯ ಪದಾರ್ಥಗಳು ಪ್ರಾಣಿಯ ಆಹಾರ ಪದಾರ್ಥಗಳಿಂದ ಹೆಚ್ಚು ಕಾಲ ಅವು ಗಮನಿಸಬೇಕಾದಂತ ಅಂಶ. ಈ ಶತಮಾನದಲ್ಲಿ ಬಹಳ ಗಮನಿಸಬೇಕಾದ ಅಂದ್ರೆ ಕ್ಯಾನ್ಸರ್ ಇನ್ಸಿಡೆನ್ಸ್ ಹೆಚ್ಚು ಕಂಡು ಬರುತ್ತೆ ಅಂತ ನಾವು ಕೇಳ್ತಾ ಇರ್ತೀವಿ, ಓದ್ತಾ ಇರ್ತೀವಿ, ಹೇಳ್ತಾ ಇರ್ತೀವಿ. ಮಾಂಸಾಹಾರದಿಂದ ಬರುವಂತಹ ಕ್ಯಾನ್ಸರ್ ಕಾಯಿಲೆಗಳು ಜಾಸ್ತಿ. ಹೃದಯ ಕಾಯಿಲೆ ಆಗಿದೆ ಹೇಳಿದೆ, ತೊಡಕುಗಳು ಹೇಳಿದೆ. ಅದಕ್ಕೆ ಯಾಕೆ ಕಾರಣ ಏನಪ್ಪಾ ಅಂದ್ರೆ, ಈ ಮೀಟ್ ಅಥವಾ ಈ ಮಾಂಸಾಹಾರಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಪ್ರಾಕೃತಿಕ ರೋಗಗಳನ್ನು ಕ್ಯಾನ್ಸರ್ ತಡೆಗಟ್ಟುವ ಪದಾರ್ಥಗಳು ಬಹಳ ಕಡಿಮೆ ಇರ್ತವೆ, ಗಮನಿಸಬೇಕಾದದ್ದು. ವೈಟಮಿನ್ ಸಿ ಆಗಲಿ, ಬಿ ಕಾಂಪ್ಲೆಕ್ಸ್ 12 ಆಗಲಿ, ಹೈಡ್ರೋಕ್ವಿನೋಲಿನ್ ಆಗಲಿ, ಬೀಟಾ ಕ್ಯಾರೋಟಿನ್ ಆಗಲಿ, ಯಾವುದೇ ಆಗಲಿ ಮಾಂಸಾಹಾರದಲ್ಲಿ ಇರುವುದು ಕಡಿಮೆ ಅಥವಾ ಇರುವುದೇ ಇಲ್ಲ ಅಂದ್ರೆ ಆಶ್ಚರ್ಯವಿಲ್ಲ. ನಮ್ಮ ಆಹಾರ ನಿಜವಾಗಿ ಕೂಡ ದಂತಪಂಕ್ತಿ, ಕರುಳುನಾಳ ಮತ್ತು ಸಮಸ್ತ ರಾಸಾಯನಿಕ ಶಾಸ್ತ್ರಕ್ರಿಯೆಗಳಿಗೆ ಅವಲಂಬಿಸಿರುವುದು. ಮಾಂಸಾಹಾರ ಸೇವನೆ ಮತ್ತು ಅದರಿಂದ ಉಂಟಾಗುವ ಕೆಲವು ಡಿಸೀಸಸ್ಗಳನ್ನ ತಮ್ಮ ಮುಂದೆ ಇಡ್ಲಿಕ್ಕೆ ಇಷ್ಟಪಡ್ತೀನಿ. ಆಸ್ಟಿಯೋಪೊರೋಸಿಸ್ ಅಂದ್ರೆ ಮೂಳೆಯಲ್ಲಿ ರಂಧ್ರಗಳು ಉಂಟಾಗುವುದು, ಹಾಗೂ ಕಿಡ್ನಿ ಸ್ಟೋನ್ಸ್, ಮೂತ್ರಪಿಂಡದಲ್ಲಿ ಕಲ್ಲುಗಳಾಗುವುದು, ಗಾಲ್ ಸ್ಟೋನ್ಸ್ ಅದು ಪಿತ್ತಕೋಶದ ಒಳಗೆ ಇರುವಂತಹ ಕಲ್ಲುಗಳು ಫಾರ್ಮ್ ಆಗುವಂಥದ್ದು, ಮಲ್ಟಿಪಲ್ ಸ್ಕ್ಲೆರೋಸಿಸ್, ಆರ್ಥ್ರೈಟಿಸ್ ಹಾಗೂ ದವಡೆ ಹಾಗೂ ಸೊಡರುಗಳಲ್ಲಿ ಕಾಯಿಲೆ ಉಂಟಾಗುವುದು, ಗಮ್ ಡಿಸೀಸ್ ಅಂತ ಹೇಳ್ತೀವಿ, ಹಾಗೂ ಮೊಡವೆಗಳು ಕೂಡ ಜಾಸ್ತಿ ಆಗಬಹುದು. ಇನ್ನು ಒಬಿಸಿಟಿ, ಸ್ಥೂಲಕಾಯ, ಆಮೇಲೆ ಕರುಳು ವಿಷಪೂರಿತ ನಂಜು, ಅಷ್ಟೇ ಅಲ್ಲದೆ ಪ್ರಾಣಿ ಉತ್ಪನ್ನಗಳು ದೊಡ್ಡ ಕರುಳಿನಲ್ಲಿ ಸೇರಿಕೊಂಡು ಪ್ಯೂಟ್ರಿಫಿಕೇಶನ್ ಆಗುತ್ತದೆ. ಇವುಗಳು ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಕೊನೆಗೆ ಅನೇಕ ಹಿರಿಯರಲ್ಲಿ, ವಯಸ್ಸಾದವರಲ್ಲಿ ಮಲಬದ್ಧತೆ ಅಥವಾ ಕಾನ್ಸ್ಟಿಪೇಷನ್ ಕೂಡ ಉಂಟಾಗಬಹುದು. ಆತ್ಮೀಯರೇ, ಇನ್ನ ಸರಿ, ಸಸ್ಯಾಹಾರದ ಉಪಯುಕ್ತದ ಬಗ್ಗೆ ಸ್ವಲ್ಪ ಗಮನ ಹರಿಸೋಣ. ಸಸ್ಯಾಹಾರಿಗಳು ನಿಜವಾಗಿಯೂ ಕೂಡ ನಾವು ಕಂಡ ಹಾಗೆ ವೈಜ್ಞಾನಿಕವಾಗಿ ಕಡಿಮೆ ಹೃದಯ ಬೇನೆಯಿಂದ ಬಳಲುತ್ತಾರೆ. ಅಲ್ಲದೆ ಅವ್ರ ರಕ್ತದ ಒತ್ತಡ ಕಡಿಮೆ ಇರುತ್ತದೆ. ಟೈಪ್ 2 ಡಯಾಬಿಟಿಸ್ ಅಂತ ಈಗ ಹೆಚ್ಚು ಕೇಳ್ತಾ ಇದ್ದೀವಿ, ಅದು ಕಡಿಮೆ ಇರುತ್ತೆ. ಅಲ್ಲಿ ಕೆಲವು ಅರ್ಬುದ ರೋಗಗಳು, ಕ್ಯಾನ್ಸರ್ ಕಾಯಿಲೆ ಕಡಿಮೆ ಇರುತ್ತೆ, ಸ್ಥೂಲಕಾಯ ಕಡಿಮೆ ಆಗುತ್ತೆ. ಒಂದು ಮಾತು ಹೇಳಬಲ್ಲೆ, 18% ಸ್ತ್ರೀಯರಲ್ಲಿ ಋತುವಿನಂತಹ ಕಾಣುವಂತಹ ಸ್ತನ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್ ಕಡಿಮೆ ಆಗುತ್ತದೆ, ಪ್ರಾಸ್ಟೇಟ್ ಕ್ಯಾನ್ಸರ್ ಕಡಿಮೆ ಆಗುತ್ತದೆ. ಯಾಕೆಂದ್ರೆ ನೋಡಿ, ಕೆಲವು ಆರ್ಗ್ಯಾನಿಸಮ್ಸ್, ಮೈಕ್ರೋಬ್ಯಾಕ್ಟೀರಿಯಾ ಅಂತ ಹೇಳ್ತೀವಿ, ಈಕೋಲೈ, ಸಾಲ್ಮೊನೆಲ್ಲಾ, ಲಿಸ್ಟೀರಿಯಾ, ಆಹಾರದಂತಹ ರೋಗಗಳು, ಇವೆಲ್ಲವೂ ಕೂಡ ನಾವು ಗಮನಿಸಬೇಕಾದಂತು. ಒಂದೇ ಆಗಲಿ, ಸಸ್ಯಾಹಾರದಿಂದ the nutritive value of Indian foods ಗಮನಿಸಬೇಕಾದ್ದು. ಇನ್ನ ಸಸ್ಯ ಪದಾರ್ಥಗಳು ವ್ಯಾವಹಾರಿಕವಾಗಿ ಕಡಿಮೆ ಬೆಲೆಯಲ್ಲಿ ಸಿಗುವಂಥದ್ದು, ಆರ್ಥಿಕ ದೃಷ್ಟಿಯಿಂದ ಬಹಳ ಅಗ್ಗವಾಗಿರುತ್ತೆ, ಅತ್ಯುತ್ತಮವಾಗಿರುತ್ತೆ, ಬಹಳ ಗಮನಿಸಬೇಕಾದದ್ದು. ಸಸ್ಯಾಹಾರಿಗಳು ವಿಶೇಷವಾಗಿ ಬಹಳ ಶಾಂತ ಸ್ವಭಾವಿಗಳು, ವಿನಯಶೀಲರು, ಸೂಕ್ಷ್ಮ ಬುದ್ಧಿ, ದೀರ್ಘಾಯುಷ್ಯನು ಉಳ್ಳವರು. ಸಸ್ಯಾಹಾರಿ ನಿಜವಾಗ್ಲೂ ಕೂಡ ಆತ್ಮೀಯರೇ, ನಮ್ಮ ಈ ಪ್ರಪಂಚದ ಮಹಾಪುರುಷರ ಗಮನ ಹರಿಸಿದಾಗ ಪಾಶ್ಚಾತ್ಯರಲ್ಲೂ ಕೂಡ ನಾವು ಕಾಣೋ ನೋಡಿ, ಆಲ್ಬರ್ಟ್ ಐನ್ಸ್ಟೀನ್ ಸಸ್ಯಾಹಾರಿ, ಬರ್ನಾರ್ಡ್ ಶಾ ಐರ್ಲ್ಯಾಂಡಿನ ದೊಡ್ಡ ನಾಟಕಕಾರ ಸಸ್ಯಾಹಾರಿ. ಮಹಾತ್ಮ ಗಾಂಧಿಗಳು ಸಸ್ಯಾಹಾರಿ ಆಗಿದ್ರು. ಹಾಗೇನೆ ಡಾಕ್ಟರ್ ಆನಿ ಬೆಸೆಂಟ್. ಇನ್ನ ಕೊನೆಯದಾಗಿ ಕೆಲವು ಅಂಶಗಳನ್ನು ಗಮನಕ್ಕೆ ತರ್ತೀನಿ. ನಮಗೆ ನಮ್ಮ ಹುಟ್ಟಿನಲ್ಲಿ, ನಮ್ಮ ಬದುಕಿನಲ್ಲಿ ನಮಗೆ ಜೀವನ ಭದ್ರತೆ ಬೇಕು. ಅದು ಬೇಕು ಅಂದ್ರೆ ನಮಗೆ ಆಹಾರ ಭದ್ರತೆ ಬೇಕು. ಭದ್ರತೆ ಮೀನ್ಸ್ ಕಮಿಟ್ಮೆಂಟ್. ನಾವು ಯಾವಾಗಲೂ ಕೂಡ ಗಮನ ಹರಿಸ್ಬೇಕಾದ ಅಂದ್ರೆ ಸಮಸ್ಯೆಗಳ ಪರಿಹಾರದತ್ತ ಪರಿವಾರದ ಚಿತ್ತ ಅರಿಯಬೇಕು. ಒಂದು ಅಹಿಂಸೆ, ಜೈನ ಧರ್ಮ ತತ್ವ ಏನಿದೆ, ಅಹಿಂಸೆಯ ಪ್ರಭಾವದಿಂದ ನಾವು ಶಾಕಾಹಾರದ ಒಲವನ್ನು ತೋರಬೇಕು. ಒಂದು ಇದಕ್ಕೆ ಹೆಚ್ಚಾಗಿ ನಮ್ಮಂತೆ ಜೀವ ಉಳ್ಳುವಂತಹ ಪ್ರಾಣಿ ಪಕ್ಷಿಗಳಲ್ಲಿ ದಯೆ ಮತ್ತು ಸಮತಾಭಾವವನ್ನು ನಾವು ಬೆಳೆಸ್ಕೊಳ್ಬೇಕು. ಬ್ಯಾಲೆನ್ಸ್ ಡಯಟ್, ಸಮತೋಲನ, ರುಚಿಕರ ಪೌಷ್ಟಿಕ ಆಹಾರ ನಮಗಿರಲಿ. ಮನುಷ್ಯನಿಗೆ ಬರೀ ಮಾಂಸಾಹಾರದಿಂದ ಆರೋಗ್ಯ ಕಾಪಾಡಲು ಸಾಧ್ಯವಿಲ್ಲ. ಯಾಕೆಂದ್ರೆ ಮಾಂಸಾಹಾರದಲ್ಲಿ ಆಮ್ಲತೆ ಹಾಗೂ ಟಾಕ್ಸಿನ್, ಪಾಯ್ಸನಸ್ ಸಬ್ಸ್ಟೆನ್ಸ್ ಹುಟ್ಟುತ್ತದೆ, ಜಾಸ್ತಿ ಉತ್ಪಾದನೆ ಆಗುತ್ತದೆ. ಆದ್ರಿಂದ ಪರಿಣಾಮ, ದುಷ್ಪರಿಣಾಮ ಏನು ಅಂದ್ರೆ ಆರೋಗ್ಯ ಕೆಡುತ್ತದೆ. ಪ್ರತಿಯೊಂದು ಮಾಂಸ ವಸ್ತುವಿಗೆ ನೆನಪಿಡಿ, ಪ್ರತಿಯೊಂದು ಮಾಂಸ ವಸ್ತುವಿಗೆ ಪರ್ಯಾಯವಾಗಿ ಆಲ್ಟರ್ನೇಟಿವ್ ಆಗಿ ಒಂದು ಸಸ್ಯ ಆಹಾರ ಇದ್ದೇ ಇದೆ. ಇನ್ನು ಎಥಿಕ್ಸ್ ಬಗ್ಗೆ ಯೋಚನೆ ಮಾಡೋಣ. ಎಥಿಕ್ಸ್ ಅಂದ್ರೆ ನೀತಿ, ನಿಯಮ, ಶಾಸ್ತ್ರ, ಗ್ರಂಥ, ಧರ್ಮ ಸಿದ್ಧಾಂತ. ನಾವು ಅಹಿಂಸಾ ಪರಮೋ ಧರ್ಮವನ್ನು ಬೋಧನೆ ಮಾಡ್ತೀವಿ. ಆ ದೃಷ್ಟಿಯಿಂದ ನಾವು ಪ್ರಾಣಿಗಳನ್ನೂ ಸಹ ಪ್ರೀತಿಸಬೇಕು. ಯಾವುದೇ ಪರಿಣಾಮಕಾರಕಗಳು ಶರೀರವಲ್ಲದೆ ಮನಸ್ಸಲ್ಲದೆ ಮನಸ್ಸು ಮತ್ತು ಆತ್ಮದ ಮೇಲೆ. ಆತ್ಮ ಅಂದ್ರೆ ಏನು? ಆತ್ಮ ಅಂದ್ರೆ ಬುದ್ಧಿ, ಮನಸ್ಸು ಮತ್ತು ಸಂಸ್ಕಾರ, ಇವುಗಳ ತ್ರಿವೇಣಿ ಸಂಗಮವೇ ಆತ್ಮ. ಅದರ ವ್ಯವಸ್ಥೆಯನ್ನು ಹೊಂದಿರ್ತದೆ. ಅದಕ್ಕೆ ಬಸವಣ್ಣವ್ರು ಹೇಳಿದ ಹಾಗೆ ಈ ದೇಹವೇ ದೇಗುಲ, ಈ ದೇಹವೇ ದೇಗುಲ, ನಾವು ಚೆನ್ನಾಗಿ ಸುರಕ್ಷಿತವಾಗಿ ರಕ್ಷಣೆ ಮಾಡ್ಕೊಳ್ಬೇಕು. ಅಹಿಂಸೆಯಲ್ಲಿ ನಂಬಿಕೆ ಇರಲಿ, ಅಹಿಂಸಾ ಧರ್ಮ ಪಾಲನೆಯಾಗಲಿ. ಅಷ್ಟೇ ಅಲ್ಲ, ಜೈನ ಧರ್ಮ ಪಂಚಾಣು ವ್ರತಗಳ ಆಚರಣೆಗೆ ಶಾಕಾಹಾರಿ ಅತ್ಯಂತ ಸಹಕಾರಿ. ಶಾಕಾಹಾರಿ ಸಹಕಾರಿ. ವ್ಯಕ್ತಿಯ ಸ್ವಭಾವ ಮತ್ತು ವ್ಯಕ್ತಿತ್ವವನ್ನು, ಪರ್ಸನ್ ಅಂಡ್ ಪರ್ಸನಾಲಿಟಿ ಪ್ರಚುರಪಡಿಸುವ ಬುದ್ಧಿ, ಬಲ, ತುಷ್ಟಿ, ಪುಷ್ಟಿ, ಶಕ್ತಿ, ಪ್ರಸನ್ನ ಭಾವ, ಸ್ವರಭಾವ, ಮಾತು, ಸುಖ, ನೆಮ್ಮದಿ, ಸಂಸ್ಕೃತಿ ಇವೆಲ್ಲವನ್ನೂ ನಮಗೆ ಕೊಡುವಂಥದ್ದು ಸಸ್ಯಾಹಾರ. ಇದನ್ನ ಚರಕ ಮಹಾಜ್ಞಾನಿ ವೈದ್ಯ ಚರಕ ಹೇಳ್ಕೊಟ್ಟಿದ್ದಾನೆ. ಇನ್ನು ಬ್ಯಾಲೆನ್ಸ್ ಡಯಟ್ ನಾವು ಗಮನ ಹರಿಸ್ಬೇಕು. ಈ ಶರೀರ, ಆಚಾರ್ಯರು ಹೇಳ್ತಾರೆ, ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ. ಅಂದ್ರೆ ಈ ಜೀವನ ಸಾಧನೆಗೆ ಆರೋಗ್ಯಕರವಾದ ಮನಸ್ಸು ಮತ್ತು ದೇಹ ಅತ್ಯಂತ ಒಂದು ನೆನಪಿಡಿ. ತುಸು ತಿಂದರು ಕಸ ತಿನ್ನಬಾರದು, ಮಿತಾಹಾರಿ ಆಗಿರಿ.
ಜೀವಸ್ರವಾದ ಆಹಾರ ವಿಧಾನವನ್ನು, ಶಾಕಾಹಾರವನ್ನು ಸ್ವೀಕರಿಸಿ ಮಾಂಸಾಹಾರವನ್ನು ತ್ಯಜಿಸಿ ಶಾಕಾಹಾರ ಶ್ರೇಷ್ಠವಾದದ್ದು. ಅದು ನಮ್ಮಲ್ಲಿ ಒಂದು ರೀತಿಯ ಸಮ್ಯ ದೃಷ್ಟಿಯನ್ನು ಹಾಗೂ ದಯೆ, ಪ್ರೀತಿ, ವಿಶ್ವಾಸ, ಕರುಣೆ, ಅನುಕಂಪ, ಕ್ಷಮೆ, ಅಹಿಂಸಾ ಗುಣ ನಿರಮ್ಮಳವಾಗಿ ನಮ್ಮಲ್ಲಿ ಪ್ರಶಾಂತವಾಗಿ ವಿನಯವಂತಿಕೆಯಿಂದ ಲವಲವಿಕೆಯಿಂದ ಕೂಡಿರುತ್ತದೆ. ಆದ್ರಿಂದ ಆತ್ಮೀಯರೇ, ನಾನು ಹೇಳೋದು ಏನು ಅಂದ್ರೆ, ಕೊನೆಗೆ ಸಾತ್ವಿಕ ಆಹಾರವಾದಂತಹ ಈ ಸತ್ಯ ಆ ಸತ್ಯ ಈ ಒಂದು ಈ ಸಸ್ಯ ಆಹಾರವನ್ನು ಶಾಕಾಹಾರಿಯಾಗಿ ನಾವು ಸ್ವೀಕರಿಸಿ ಹೆಚ್ಚು ಆರೋಗ್ಯವಂತರಾಗಿ ಬಾಳೋಣ ಅಂತ ಹೇಳಿ ನನ್ನ ಈ ಅಭಿಪ್ರಾಯಗಳನ್ನ ತಮ್ಮ ಮುಂದಿಡ್ತೇನೆ. ಜೈ ಜಿನೇಂದ್ರ.